ಪತ್ನಿಯಿಂದಲೇ ಪತಿ ಕೊಲೆಗೆ ಸ್ಕೆಚ್. mysore ಜಿಲ್ಲೆ nanjanagud ಪಟ್ಟಣದಲ್ಲಿ ಘಟನೆ. ದರೋಡೆ ಮಾದರಿಯಲ್ಲಿ ಕೊಲೆಗೆ ಸ್ಕೆಚ್ ಹಾಕಿಸಿದ್ದ ಕಿಲಾಡಿ ಪತ್ನಿ. ಪತಿ ಪತ್ನಿ ಜಗಳ ಉಂಡು ಮಲಗೋ ತನಕ ಅನ್ನೋ ಮಾತು ಈ ಕಲಿಯುಗದಲ್ಲಿ ಸುಳ್ಳಾಗಿದೆ ಕಣ್ರಿ. ಈಗೇನಿದ್ದರೂ ಗಂಡ ಹೆಂಡತಿ ನಡುವಿನ ಜಗಳ ಒಬ್ಬರ ಜೀವ ಹಾನಿಗೆ ದಾರಿ ಮಾಡಿಕೊಡ್ತಾ ಇದೆ ಅನ್ನೋ ಸಂಗತಿ ನಿಜಕ್ಕೂ ಗಾಬರಿ ಮೂಡಿಸುತ್ತದೆ. nanjanagud ಇನಲ್ಲಿ ತನ್ನ ಪತಿ ರಾಜೇಂದ್ರನ ಜೊತೆ ವಾಸವಿದ್ದ ಸಂಗೀತ computeroperator ಆಗಿ ಕೆಲಸ ಮಾಡ್ತಿದ್ಲು. ಫೈಬರ್ ಡೋರ್ಗಳನ್ನು ಫಿಟ್ ಮಾಡುವ ವೃತ್ತಿ ನಡೆಸುವ ಪತಿ ರಾಜೇಂದ್ರ ಈ ದಂಪತಿ ನಡುವೆ ಆಗಾಗ್ಗೆ ಜಗಳವಾಗ್ತಿದ್ದು, ಇಬ್ಬರ ನಡುವೆ ಸಾಮರಸ್ಯ ಇರಲಿಲ್ಲ ಎನ್ನಲಾಗಿದೆ. ಇದರಿಂದ ತನ್ನ ಪತಿಯನ್ನೇ ಮುಗಿಸಲು ಸ್ಕೆಚ್ ಹಾಕಿದ ಸಂಗೀತ ಸಿನಿಮೀಯ ರೀತಿಯಲ್ಲಿ ಗಂಡನ ಬಲಿಗೆ plan ರೂಪಿಸಿದ್ದಾಳೆ. ಇವಳಿಗೆ ಸಾಥ್ ನೀಡಿದ್ದು ಈಕೆಯ ಸಹೋದರ ಹಾಗೂ ಅವನ ಸ್ನೇಹಿತ. ಅಪ್ರಾಪ್ತ ವಯಸ್ಸಿನವರಾದ ಈಕೆಯ ತಮ್ಮ ಸಂಜಯ್ ಹಾಗೂ ಈತನ ಸ್ನೇಹಿತ ವಿಘ್ನೇಶ್ ಅವರೊಂದಿಗೆ ಯಾರಿಗೂ ಅನುಮಾನ ಬಾರದಂತೆ ಪತಿ ರಾಜೇಂದ್ರನನ್ನು ಮುಗಿಸಲು ಸಂಗೀತ plan ಮಾಡಿದ್ದಾಳೆ. ಆದರೆ ಇದ್ಯಾವುದರ ಸುಳಿವಿಲ್ಲದ ರಾಜೇಂದ್ರ ಅಕ್ಟೋಬರ್ ಇಪ್ಪತ್ತೈದರಂದು ಸಂಗೀತಾಳೊಂದಿಗೆ ತಮ್ಮ ಸ್ಕೂಟರ್ನಲ್ಲಿ nanjanagud ಇನ ಹುಂಡುವಿನಹಳ್ಳಿ ಬಡಾವಣೆಯ ಮೂಡಾ ಲೇಔಟ್ ಬಳಿ ತೆರಳುತ್ತಿದ್ದರು. ಈ ಸಮಯದಲ್ಲಿ ಬಿಳಿ ಬಣ್ಣದ ಕಾರೊಂದು ರಾಜೇಂದ್ರನ ಗಾಡಿಗೆ ಅಡ್ಡಲಾಗಿ ನಿಂತಿದೆ. ಈ ವೇಳೆ ಕಾರಿನಲ್ಲಿದ್ದ ವ್ಯಕ್ತಿಯ ಹತ್ತಿರ ಬಂದು ಸ್ಕೂಟರ್ ಬೀಳಿಸಿದ್ದಾನೆ. ರಾಜೇಂದ್ರ ಹಾಗೂ ಸಂಗೀತ ಕೆಳಗೆ ಬಿದ್ದಿದ್ದಾರೆ. ಕಾರಿನಲ್ಲಿದ್ದ ವ್ಯಕ್ತಿ ರಾಜೇಂದ್ರ ಜೊತೆ ಜಗಳ ಮಾಡಿದ್ದಾನೆ. ಇದೇ ವೇಳೆ ಕಾರಿನಲ್ಲಿದ್ದ ಇಬ್ಬರು ವ್ಯಕ್ತಿಗಳು ಸಂಗೀತ ಬಳಿ ಬಂದು ಕುತ್ತಿಗೆಯಲ್ಲಿದ್ದ ಚೈನ್ ಕಸಿಯಲು ಯತ್ನಿಸಿದ್ದಾರೆ. ಇದೇ ಸಂದರ್ಭವನ್ನು ಬಳಸಿಕೊಂಡು ರಾಜೇಂದ್ರನಿಗೆ ಚಾಕುವಿನಿಂದ ಇರಿಯಲಾಗಿದೆ. ಅಷ್ಟರಲ್ಲಿ ರಸ್ತೆಯಲ್ಲಿ ಇನ್ನಿತರ ವಾಹನಗಳು ಕಾಣಿಸಿಕೊಂಡ ಕೂಡಲೇ ಹಂತಕರು ಅಲ್ಲಿಂದ ಪರಾರಿಯಾಗಿದ್ದಾರೆ. ಎಲ್ಲವೂ ಸರಿಯಾಗಿ ನಡೆದಿದ್ದರೆ ರಾಜೇಂದ್ರ ಸ್ಥಳದಲ್ಲೇ ಅಸುನೀಗಬೇಕಾಗಿತ್ತು. ಆದರೆ ರಸ್ತೆಯಲ್ಲಿ ಜನರು ಕಾಣಿಸಿಕೊಂಡ ಕಾರಣ ಕೂಡಲೇ ಅವನನ್ನು ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ರಾಜೇಂದ್ರ ಮೃತಪಟ್ಟಿದ್ದಾನೆ. ಇತ್ತ ಏನೂ ಕಾಣದಂತಿದ್ದ ಪತ್ನಿಯ ಅಸಲಿಯತ್ತನ್ನು ಭೇದಿಸುವಲ್ಲಿ nanjanagud ಇನ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಒಟ್ಟಿನಲ್ಲಿ ಪತ್ನಿಯ ಅಸಮಾಧಾನಕ್ಕೆ ಏನೂ ಅರಿಯದ ಪತಿ ರಾಜೇಂದ್ರ ಸಾವಿಗೀಡಾಗಿದ್ದು ಮಾತ್ರ ದುರಂತವೇ ಸರಿ. Karnatakanews, Nanjangud.